ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ತುಂಬ ಜನ ಕೇಳ್ತಾ ಇರಿ ಸ್ಲೀಪರ್ ಬಸ್ಸಿಗೆ ಹೋದಾಗ ಒಂದು ಲಾಕ್ಸ್ ಮಾಡಿ ಅಣ್ಣ ಅಂತ. ನೋಡಿ, ಸ್ಲೀಪರ್ ಬಸ್ಸಿಗೆ ಬಂದೆ ಅಂತೂ ಇಂತೂ ಲಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಪೂರ್ತಿ ಮೆಜೆಸ್ಟಿಕ್ಕಿಗೆ ಬಂದೆ, ತಾಯಿ ಅಣ್ಣಮ್ಮನ ಕೈ ಮುಗಿದು ಎಲ್ಲ ಪಿಕಪ್ ಎಲ್ಲ ಆಗಿತ್ತು. ಆನಂದ ಸರ್ಕಲ್ ಮೆಜೆಸ್ಟಿಕ್ ಎಲ್ಲ ಪಿಕಪ್ ಆಗಿತ್ತು. ಅಲ್ಲಿಂದ ಮುಂದೆ ಬಂದು ಕಾರ್ನಲ್ಲಿ ಕಾಂತಿ ಸ್ವೀಟ್ಸ್ ಇದೆ. ಅಲ್ಲಿಂದ ಅಲ್ಲಿ 200 ರೂಪಾಯಿಗೆ ನಾವು ಕಾಜು ಬರ್ಫಿ ತಗೊಂಡು, ಕಾಜು ಬರ್ಫಿ ಅಂದರೆ ತುಂಬ ಇಷ್ಟ, ಕಾಜು ಬರ್ಫಿ ತಗೊಬಂದು ಕೊಟ್ಟ. ಕಾಜು ಬರ್ಫಿ ತಗೊಂಡು ತಿನ್ಕೊಂಡು ಭಾಳ ಚೆನ್ನಾಗಿತ್ತು. ಅದಿಲ್ಲದೆ ಅದೇನೋ ನಿದ್ದೆ, ಗಾಡಿ ಓಡ್ಸೋಕ್ಕಾಗಲ್ಲ ಒಂದೊಂದ್ಸಲಿ ಮೆಜೆಸ್ಟಿಕ್ಕಿಗೆ ಬಂದರೆ. ಹಂಗೆ ಅಲ್ಲಿಂದ ಬಂದು ಹೆಡ್ ಆಫೀಸ್ ಮುಂದೆ ನಮ್ಮ ಯಜಮಾನ್ರು ಬಾಮ ಇದ್ರು. ಟೈಮ್ ಆಗಿಬಿಟ್ಟಿತ್ತು. ಮೆಜೆಸ್ಟಿಕ್ಕು ಪಿಕಪ್ ಚಾರ್ಟ್ ಇಸ್ಕೊಂಡು ಮುಂದೆ ಯಾವ ಪಿಕಪ್ ಇದೆಯೋ, ಯಶವಂತಪುರ ನವರಂಗೆಲ್ಲ ಪಿಕಪ್ ಇತ್ತು. ಪಿಕಪ್ ಚಾರ್ಟ್ ಪಿಕಪ್ ಇಸ್ಕೊಂಡು ಅಲ್ಲಿಂದ 10:15, 10:45 ಮೆಜೆಸ್ಟಿಕ್ ಬಿಟ್ಟು ಅಲ್ಲಿಂದ ಬಂದು ನೆಲಮಂಗಲ ಟೀಗೆ ಹಾಕಿ ಟೀ ಎಲ್ಲ ಮುಗಿಸ್ಕೊಂಡು ಸೀದಾ ನಾನ್ ಸ್ಟಾಪ್ ಬಿಟ್ಟು ಧರ್ಮಸ್ಥಳ ಬಂದು ರೀಚ್ ಆದೋ. ಧರ್ಮಸ್ಥಳ ಎಂಟ್ರಿ ಆಗ್ತಾಯಿದ್ದೀವಿ. ಬಂದರೆ ನಮ್ಮ ಬಸ್ ಸ್ಟಾಪಲ್ಲಿ ಜನ ತುಂಬ ಜನ ಸಾಗರ ಅಂದರೆ ಜನ ಸಾಗರ, ಎಲ್ಲ ಬಸ್ ಸ್ಟಾಪಲ್ಲಿ ಮಲಗಿದ್ದಾರೆ ನೋಡಿ. ಅಂತೂ ಇಂತೂ ಬಂದು ಎಲ್ಲ ಎಬ್ಬರಿಸ್ ಲಾಸ್ಟ್ ಸ್ಟಾಪ್ ಧರ್ಮಸ್ಥಳ ಅಂತ ಎಲ್ಲ ಎಳೀತಾ ಇದ್ದಾರೆ. 4:55ಕ್ಕೆ ರೀಚ್ ಆದೆ ಕರೆಕ್ಟಾಗಿ. 4:56 ತೋರಿಸ್ತದೆ ವಾಚಲ್ಲಿ. ನಾವು ಮಲಗೋ ಸಮಯ ಬಂತು. ಬಾಯ್, ಮಲ್ಕೊತೀನಿ ಎಲ್ರಿಗೂ. ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಸ್ ಪೂರಾ ಖಾಲಿ.